ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು. ಐ ಅಕ್ಷರದ ಪದಗಳು: ಐಗಳ, ಐರಣ, ಐಸರ, ಐದಳ, ಐಲಕ, ಐಕಳ, ಐಸರಲ, ಐಸರಳ. ರು ಅಕ್ಷರದ ಪದಗಳು: ವೃಷಭ, ವೃಷಭಕ. ಣ ಅಕ್ಷರದಿಂದ ಯಾವುದೇ ಪದಗಳು ಆರಂಭವಾಗುವುದಿಲ್ಲ. ಛ ಅಕ್ಷರದ ಪದಗಳು: ಛಲದ, ಛಗಲ, ಛಡತ, ಛದನ, ಛಳಯ, ಛಗಳಕ, ಛಟಛಟ. ಓ ಅಕ್ಷರದ ಪದಗಳು: ಒಗತ, ಒರಟ, ಒಣಕ, ಒದಗದ, ಒಳಕರ, ಒಗತನ, ಒಳಗಣ, ಒಡಕಲ, ಒಣಮರ.
ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಸ್ನೇಹಿತರ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ.